ಬಳ್ಳಾರಿ ನಗರದಲ್ಲಿ ನಮ್ಮ ನಗರ ಶಾಸಕರಾಗಿರೋಂಥ ನಾರಾ ಭರತ್ ರೆಡ್ಡಿ ಅವರ ಜನ್ಮದಿನ ಆಚರಣೆ ಬಳ್ಳಾರಿಯ ಮೂಲೆ ಮೂಲೆಯಲ್ಲಿ, ಕೇವಲ ನಗರ ಭಾಗದಲ್ಲೆಲ್ಲ, ಗ್ರಾಮೀಣ ಭಾಗದಲ್ಲಿ ಭಾರಿ ಅದ್ದೂರಿಯಾಗಿ ವಿಜೃಂಭಣೆಗೆ ಆಚರಣೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಮುಖಾಂತರ ನಾನು ನಾರಾ ಭರತ್ ರೆಡ್ಡಿ ಅವರಿಗೆ ಜನ್ಮದಿನದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಜೊತೆಯಲ್ಲಿ ಇವತ್ತೇ ನನ್ನನ್ನು ನನ್ನ ಜನ್ಮದಿನ ಇದೆ. ನಾನು ಬೆಳಿಗ್ಗೆ ಒಂದು ಅನಾಥಾಶ್ರಮವಾಗಿ ಅಲ್ಲಿ ಅನ್ನದಾನ ಮಾಡಿದೆ. ಜೊತೆಯಲ್ಲಿ ಒಂದು ಮದ್ರಸದಲ್ಲಿ ಹೋಗಿ ಅಲ್ಲಿನೂ ಅನ್ನದಾನ ಮಾಡಿದೆ. ಒಂದು ಇವತ್ತು ಅವ್ರು ಯಾರ್ಯಾರಿಗೆಲ್ಲ ಕನ್ನಡಕ ಅವಶ್ಯಕತೆ ಇತ್ತು, ನಮ್ಮ ಪಿಂಜಾರ್ ನದಾಫ್ ಸಂಘದ ಜಿಲ್ಲಾಧ್ಯಕ್ಷ ಆಗಿರುವ ನಮ್ಮ ಮಿತ್ರನಾದ ರಫೀಕ್ ಅವರು ಸಂಗಡಿಗರಿಂದ ಕನ್ನಡಕವನ್ನು ವಿಚಾರ ವಿತರಣೆ ಮಾಡಿದ್ದಾರೆ. ಹಾಗಾಗಿ ವಿಶೇಷವಾಗಿ ಕೋಲ್ಬರಲ್ಲಿ ರೈಸ್ ಆಫ್ ಹ್ಯುಮ್ಯಾನಿಟಿ ಆಫೀಸಲ್ಲಿ ಏನಿದು ಕೇಕ್ ಕತ್ತರಿಸುವ ಮೂಲಕ ಪ್ರತ್ಯೇಕವಾಗಿ ವಿಶೇಷವಾಗಿ ಏನಂತ ಹೇಳಿ ಮಹಿಳೆಯರಿಗೆ ಉಚಿತವಾಗಿ ಸೀವಿಂಗ್ ಮಿಷಿನ್ ವಿತರಣೆ ಮಾಡಿದರೆ ನಿಜವಾಗ್ಲೂ ಶ್ಲಾಘನೀಯ. ಇದು ಕೇವಲ ಇದು ಒಂದೇ ಕೆಲಸ ಅಲ್ಲ. ಇದಕ್ಕೆ ಮುಂಚೆ ಅವರು ಭಾರತ ಸ್ವಚ್ಛ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಈದ್ ಮಿಲಾದ್ ಸಂದರ್ಭದಲ್ಲಿನೂ ಸ್ವಚ್ಛತೆ ಕಾರ್ಯ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಗಾಂಧಿ ಜಯಂತಿ ದಿನನೂ ಸ್ವಚ್ಛತೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಅದ್ರ ಮುಂಚೆ ಸುಮಾರು ಒಂದು ಏಳ್ನೂರು ಜನರಿಗೆ ನೇತ್ರ ತಪಾಸಣೆ ಮಾಡಿ, ಅನೇಕ ಜನರಿಗೆ ಆಪರೇಷನ್ ಮಾಡಿ, ಸುಮಾರು ಒಂದು ಐನೂರು ಆರ್ನೂರು ಜನರಿಗೆ ಉಚಿತವಾಗಿ ಕನ್ನಡಕವನ್ನು ವಿತರಣೆ ಮಾಡಿದ್ದಾರೆ. ಜೊತೆಯಲ್ಲಿ ಅವ್ರದ್ದೊಂದು ಮೂಲ ಒಂದು ಕನಸಿದೆ, ಅದೇನಂತ ಹೇಳಿ ಬ್ಲಡ್ ಬ್ಯಾಂಕ್ ಸ್ಥಾಪನೆ ಮಾಡ್ಬೇಕಂತ ಹೇಳಿ. ದೇವ್ರ ದಯದಿಂದ ಎಲ್ಲರೂ ಸಹಕಾರ ಇದ್ರೆ ಖಂಡಿತ ಕೇವಲ ಆಸಿಫ್ ಈ ಟ್ರಸ್ಟ್ ಅಧ್ಯಕ್ಷ ಇರ್ಬೋದು, ವಾಹಿದ್ ಇರ್ಬೋದು, ಮೂಸಾ ಇರ್ಬೋದು, ಮನ್ಸೂರ್ ಇರ್ಬೋದು, ಅಸ್ಲಂ ಇರ್ಬೋದು, ಸಿದ್ದಿಕ್ ಇರ್ಬೋದು, ಅಸ್ಲಂ ಇರ್ಬೋದು, ಅನೇಕ ಜನ ಯುವಕರು ಇದರಲ್ಲಿ ಭಾಗಿ ತಮ್ಮ ಅಮೂಲ್ಯ ಸಮಯವನ್ನು ಕೊಡ್ತಾರೆ, ಒಳ್ಳೆ ಸಮಾಜ ಸೇವೆ ನೀಡ್ತಿದ್ದಾರೆ. ನಮ್ಮ ನಗರಕ್ಕೆ ಹಾಗೂ ಗ್ರಾಮೀಣ ಒಂದು ಮಾದರಿ ಆಗಿದ್ದಾರೆ. ಈ ಯುವಕರು ಒಳ್ಳೆ ಕೆಲಸ ಮಾಡ್ತಾರೆ. ಈ ಸಂದರ್ಭದಲ್ಲಿ ನಾನು ಅವ್ರಿಗೂ ದೇವರ ದಯೆಯಿಂದ ಇನ್ನೂ ಒಳ್ಳೆ ಆರೋಗ್ಯ ಆಯುಷ್ಯ ಕೊಳ್ಳಿ ಅಂತೇಳಿ, ಇನ್ನೂ ಜನಶಕ್ತಿ ಸಮಸ್ಯೆ ಮಾಡಲಿ ಅಂತೇಳಿ ಕೊಡ್ತೀನಿ. ಜೊತೆಲಿ ಇವತ್ತು ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ, ಮೊನ್ನೆ ತಾನೇ ಒಂದು ನಮ್ಮ ಪ್ರಧಾನ ಮಂತ್ರಿ ಹದಿನೈದು ಅಂಶ ಸಮಿತಿ ಒಂದು ಅನುಷ್ಠಾನಗಳಿದೆ. ಅದರಲ್ಲಿ ಮುಖ್ಯವಾಗಿ ನಮ್ಮ ಸಿರುಗುಪ್ಪ ಕೌನ್ಸಿಲರ್ ವಕ್ಫ್ ಬೋರ್ಡ್ ಮೆಂಬರ್ ಆಗಿರುವಂಥ ಮಿತ್ರನಾದ ಮೀರ್ ಹುಸೇನ್ ಅವರು ಅದರಲ್ಲಿ ಸದಸ್ಯನಾಗಿದ್ದಾರೆ. ಮಹಿಳೆ ಕೋಟಾದಲ್ಲಿ ಶಮೀಮ್ ಜಕ್ಲಿ ಮಹಿಳಾ ಕೋಟೆಯಲ್ಲಿ ಆಗಿದೆ. ಜೊತೆಯಲ್ಲಿ ಇನ್ನೋರ್ವ ನಮ್ಮ ಮಿತ್ರ ಅಜಯ್ ಜೈನ್, ಜೊತೆಯಲ್ಲಿ ಇನ್ನೊಬ್ರು ಜಾಸ್ವಾದಲ್ಲಿ ಕ್ರೈಸ್ತ ಸಮುದಾಯ ಆಯ್ಕೆ ಆಗಿದ್ದಾರೆ, ಇನ್ನೊಬ್ರು ಮೊಹಮ್ಮದ್ ಅಲಿ ಅಡ್ವೊಕೇಟ್ ಆಗಿದ್ದಾರೆ. ಇದು ಒಳ್ಳೆ ಒಂದು ಸಮಾಜ ಸೇವೆ ಮಾಡೋದು, ಬಡವರಿಗೆ ದಿನದಲ್ಲಿ ಸಹಾಯ ಮಾಡೋದು ಒಳ್ಳೆ ಅವಕಾಶ ಸಿಕ್ಕಿದೆ. ಈ ಸಂದರ್ಭದಲ್ಲಿ ಅವ್ರಿಗೆ ನಾನು ಶುಭಾಶಯ ಕೊಡ್ತೀನಿ. ಮುಂದಿನ ದಿನ ಎಲ್ಲರೂ ಸೇರಿ ಜಾತಿ ಪಕ್ಷ ಭೇದ ಭಾವನೆ ಎಲ್ಲ ಬಿಟ್ಟು ನಾವೆಲ್ಲರೂ ಭಾರತೀಯರು ಅಂತೇಳಿ ಭಾವಿಸಿ ನಾವೆಲ್ಲ ಸಮಾಜ ಮಾಡೋದ್ರ ಜೊತೆಲಿ ಈ ಸಂದರ್ಭ ವಿಶೇಷವಾಗಿ ನಮ್ಮ ಮೊನ್ನೆ ತಾನೇ ವಿದೇಶಕ್ಕೆ ದುಬೈಗೆ ಪ್ರಯಾಣ ಮಾಡಿದ್ರು ಗಾಜಿಪ್ಪ ಗಾಜಪ್ಪ ಅವರು, ಸಭಾನಾಯಕರು, ಕಾರ್ಪೊರೇಟರ್ ಅವರು. ದೇವರ ದಯೆಯಿಂದ ದುರ್ಗಮ್ಮ ದೇವಿಯ ಆಶೀರ್ವಾದದಿಂದ ನಮಗೂ ತಂದು ಶಾಲ್ ಹಾಕಿದ್ದಾರೆ. ನಾನು ಅವ್ರನ್ನು ಈ ಸಂದರ್ಭದಲ್ಲಿ ಕೃತಜ್ಞತೆ. ಜೊತೆಯಲ್ಲಿ ವಿಶೇಷವಾಗಿ ನಾನು ಆಸಿಫ್ ಅವರಿಗೆ ಎಂದೆಂದಿಗೂ ಮರೆಯೋದಿಲ್ಲ. ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಮುಂಚೂಣಿಯಲ್ಲಿ ನಿಂತು ಸಮಾಜ ಇರ್ಬೋದು, ನಮ್ಮ ಸನ್ಮಾನ ಇರ್ಬೋದು, ನಮ್ದೇನು ಕಾರ್ಯಾಚರಣೆ ಇದೆ ಅದೆಲ್ಲ ಹೈಲೈಟ್ ಮಾಡ್ತಾರೆ. ನಿಜವಾಗ್ಲೂ ಶ್ಲಾಘನೆ. ಎಲ್ಲರಿಗೆ ಧನ್ಯವಾದಗಳು. ದೇವರು.
ನಮ್ಮ ರೈಸ್ ಆಫ್ ಹ್ಯುಮ್ಯಾನಿಟಿ ಟ್ರಸ್ಟ್ ಕಡೆಯಿಂದ ಎಲ್ಲರಿಗೂ ನಮಸ್ಕಾರ. ಇವತ್ತು ಎಲ್ಲರಿಗೂ ಗೊತ್ತಾದ ವಿಷಯ, ನಮ್ಮ ನಗರ ಶಾಸಕರ ಭರತ್ ರೆಡ್ಡಿ ಅವ್ರದ್ದು ಜನ್ಮದ ಇವತ್ತು ದಿನ. ಮತ್ತು ಅದ್ರ ಜೊತೆಗೆ ನಮ್ಮ ಹುಮಾಯೂನ್ ಖಾನ್ ಅಣ್ಣ, ಮಾಜಿ ವಕ್ಫ್ ಬೋರ್ಡ್ ಅಧ್ಯಕ್ಷರು ಮತ್ತು ಇವಾಗ ರಾಜ್ಯ ಕೆ ಪಿ ಸಿ ಸಿ ಪ್ರಧಾನ ಕಾರ್ಯದರ್ಶಿಯವರಿಗೆ ಕೂಡ ಪ್ರೆಸೆಂಟ್ ಆಗಿದ್ದಾರೆ, ಅವ್ರದ್ದು ಕೂಡ ಜನ್ಮದಿನ ಇವತ್ತು. ನಾವೆಲ್ಲ rice rise of time humanity trust ಕಡೆಯಿಂದ ನಾವೆಲ್ಲ ಮೆಂಬರ್ಸ್ ಒಂದು ಸೇವೆ ಮಾಡ್ಕೊಂತ ಬರ್ತಾ ಇದೀವಿ ಎರಡು ತಿಂಗಳಿಂದ. ಇವತ್ತು ನಾನು ಅಣ್ಣ ಜೊತೆಗೆ ಇದಾರ. ಅಣ್ಣ, ನೀವು ಅವತ್ತು ಮಾತು ಹೇಳಿದ್ದು ನನಗೆ ಹಂಗೆ ನಮ್ಮ ಗಮನಕ್ಕೆ ಐತೆ. ನಂದಲ್ಲ, ಎಲ್ಲ ಟ್ರಸ್ಟ್ ಮೆಂಬರ್ಸ್ ನಾವು ಏನಿದಾರೆ ಎಲ್ಲರೂ ಅದೇ, ನಾವು ಆ ವರ್ಡ್ ನಾವು ಯಾವತ್ತು ಸಾಯೋವರೆಗೆ ಮರೆಯಲ್ಲ. ಈ ಟ್ರಸ್ಟ್ ನಿಮ್ದು ಏನೈತೆ ನಮ್ಮ ಮೇಲೆ, ಈ ಟ್ರಸ್ಟ್ ಇವತ್ತು ಮುಂದೆ ನಾವು ಸಾಯೋವರೆಗೆ ನಿಮ್ಮ ಟ್ರಸ್ಟ್ ನಮ್ಮ ಮೇಲೆ ಏನು ಇಟ್ಟಿರ ಅಣ್ಣ, ಅದಕ್ಕೆ ನಾವು ಹಂಗೆ ಬದ್ದಿರ್ತೀವಿ. ನಮ್ಮ ಸಾಯೋವರೆಗೆವರೆಗೆ ನಾವು ಎಲ್ಲರೂ ನಿಮ್ಮ ಮುಖಾಂತರ ನಾವು ಏನೇ ಜನಸೇವೆ ಮಾಡ್ಕೊಂಡು ಹೋಗ್ತೀವಿ ಅಣ್ಣ. ನಿಮ್ಮ ಎಲ್ಲರದು ಮನವಿ ನಿಮ್ಗೆ ಏನಂತಂದ್ರೆ, ನೀವು ಹಿಂಗೆ ನಮ್ಗೆ ಯಾವತ್ತು ನಮ್ಮ ಜೊತೆಗೆ ನಮಗೆ ಒಂದು ಗುರುಗಳಾಗಿ ಒಂದು ನಮಗೆ ಒಂದು ದಾರಿ ತೋರಿಸ್ಕೊಂಡು ನಮ್ಮ ಜೊತೆಗೆ ಎಲ್ಲರೂ ಕರ್ಕೊಂಡು ಜೊತೆಗೆ ನಮ್ಮ ಇವತ್ತು ಬರ್ತ್ಡೇ ಮಾಡಿವಿ ನಮ್ಮ ಭರತ್ ರೆಡ್ಡಿ ಸರ್ ಅವ್ರದ್ದು. ಇವತ್ತು ನಮ್ಮ ನಾಗೇಂದ್ರ ಸರ್ ಅವ್ರು ಬರೋಕ್ಕಾಗಿಲ್ಲ, ಮತ್ತು ನಮ್ಮ ನಾಸಿರಣ್ಣ ಸರ್ ಕೂಡ ಅವ್ರು ಕೂಡ ಬರೋಕ್ಕಾಗಿಲ್ಲ. ಈ ಟ್ರಸ್ಟ್ಗೆ ಅವ್ರು ಕೂಡ ಭಾಳ ಬ್ಯಾಕ್ ಬೋನ್ ಇದ್ದರೆ ನಮಗೆ ದೊಡ್ಡವರವರು, ಅವರು ಕೂಡ ನಮಗೆ ಭಾಳ ಸಹಾಯ ಮಾಡ್ತಾರೆ. ಒಳ್ಳೆ ದಿನ ಏನಂತಂದರೆ, ನಮ್ಮ ಪ್ರಧಾನ ಮಂತ್ರಿ ಯೋಜನೆದಾಗ ಐದು ಜನ ಆಯ್ಕೆ ಆಗ್ಯಾರ. ಐದು ಜನದಾಗ ಮೂವರು ನಮ್ಮ ಇಲ್ಲೇ ಇದ್ದಾರೆ ನಮ್ಮ ಜೊತೆಗೆ, ನಮ್ಮ ಶಮೀಮ್ ಅಕ್ಕ ಅವರು, ಮತ್ತು ನಮ್ಮ ಮೀರ್ ಮೀರ್ ಹುಸೇನ್ ಅವರು ಸಿರುಗುಪ್ಪ, ಮತ್ತು ನಮ್ಮ ಅಜಯ್ ಅಣ್ಣ ಅವರು. ಅಜಯ್ ಅಣ್ಣ ಭಾಳ ಒಳ್ಳೆ ಮನುಷ್ಯ. ಎರಡು ದಿವಸದಾಗ ಭಾಳ ಸತಾಯಿಸ್ಬಿಟ್ಟು ನನಗ, ಆದ್ರೆ ಕೂಡ ಪಾಪ, ಆದ್ರೆ ರಾತ್ರಿ ಫೋನ್ ಮಾಡಿದ್ರೆ ಫೋನ್ ಎತ್ತಾರಣ್ಣ ಪಾಪ. ನಾನು ಹೇಳ್ಬಾರ್ದು, ಇವತ್ತು ನಮ್ಮ ಉಮ್ರಾ ಹಜ್ಗೆ ಹೋಗೋವರೆಗೆ ಬಸ್ ಅವಸರ ಇತ್ತು. ಅಣ್ಣ ಒಂದೇ ಫೋನ್ಗೆ ಅಡ್ಜಸ್ಟ್ ಮಾಡಿ ಕೊಟ್ರು, ಎಲ್ಲಿ ಬಸ್ ಸಿಕ್ಕಿಲ್ಲ. ಆದರೆ ಅಣ್ಣ ಬಾಂಬೆದಾಗ ಬಸ್ ಅರೇಂಜ್ ಮಾಡಿ ಕೊಟ್ರು. ಇದಕ್ಕಿನ್ನ ಸೆಕ್ಯುಲರ್ಗೆ ಯಾವುದು ಉದಾಹರಣೆ ಇಲ್ಲ. ಯಾಕಂತಂದ್ರೆ ನಾವು ನಮಗೆ ಎಲ್ಲ ನಾವು ಪ್ರಾಣ ಇರೋವರೆಗೆ ನಾವು ಆಸೆ ಏನಂತಾರೆ, ಒಂದ್ಸರಿ ನಾವು ಹಜ್ ಹೋಗ್ಬೇಕು, ಮಕ್ಕ ಹೋಗ್ಬೇಕು ಆಸೆ ನಮಗೆ. ಅಲ್ಲಿಂದ ಬರೋವರೆಗೆ ಬಸ್ ವ್ಯವಸ್ಥೆ ಯಾರ ಕೈಗೆ ಮಾಡೋಕ್ಕಾಗಿಲ್ಲ. ಪಾಪ ಅಣ್ಣ ಅಜಯ್ ಅಣ್ಣ ಒಂದೇ ಫೋನ್ ಮಾಡಿದ್ರಿ, ಅರ್ಧ ಹನ್ನೆರಡುವರೆ ರಾತ್ರಿ ಫೋನ್ ಮಾಡಿದ್ ನಾನು. ಹನ್ನೆರಡುವರೆ ರಾತ್ರಿ ಫೋನ್ ಮಾಡಿದ್ರೆ ಬಸ್ ಅರೇಂಜ್ ಮಾಡ್ಯಾರ ಪಾಪ ಅಣ್ಣ. ಇದು ಸೆಕ್ಯುಲರ್ಗೆ ಭಾಳ ಒಳ್ಳೆ ಎಕ್ಸಾಂಪಲ್ ಅಣ್ಣ, ನಿಮಗೆ ಭಾಳ thanks ಅಣ್ಣ.
ಸೇರಿದಂತ ಎಲ್ಲ ನಾಯಕರು ಹಾಗೂ ಎಲ್ಲ ಕಾರ್ಯಕರ್ತರು, ಎಲ್ಲ ಮಹಿಳಾ ಮುಖಂಡರು ಹಾಗೂ ನಮ್ಮ ಮಾಜಿ ವಕ್ಫ್ ಬೋರ್ಡ್ ಅಧ್ಯಕ್ಷರಾದ ಹುಮಾಯೂನ್ ಸರ್ ಹಾಗೂ ಆ, ನಮ್ಮ ಸ್ಟೇಟ್ನಲ್ಲಿ ಜನರಲ್ ಸೆಕ್ರೆಟರಿ ಆದ ಹುಮಾಯೂನ್ ಸರ್ ಅವರಿಗೆ ನಾನು ನನ್ನ ಮನಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಹಾಗೂ ಆ, ಗಾದಪ್ಪ ಸರ್ ಅವರಿಗೂ ನನ್ನ ನಮಸ್ಕಾರಗಳು. ಸರ್, ನಿಮಗೂ ನಮ್ಮ ಧನ್ಯವಾದಗಳು ಸರ್ ನಮ್ಮ ಪರವಾಗಿ. ಈ ಒಂದು ಆಸಿಫ್ ಸರ್ ಅವರಿಗೆ, ಆಮೇಲೆ ಅಜಯ್ ಜೈನ್ ಅವರಿಗೆ, ಮೀರಜ್ ಹುಸೇನ್ ಅವರಿಗೆ ಮತ್ತು ಹಾಫೀಸ್ ಭಯ್ಯ ಅವರಿಗೆ, ಇಲ್ಲಿ ಬಹಳಷ್ಟು ಜನ ನನ್ನ ಅಣ್ಣಗಳು ತಮ್ಮಗಳು ಅದಾರ. ಅವ್ರ ಹೆಸರು ನನ್ಗೆ ಗೊತ್ತಿಲ್ಲ. ಅಂದ್ರೆ ಅವ್ರೆಲ್ಲರಿಗೂ ನಾವು ನಮ್ಮ ನಮ್ಮ- ನಮ್ಮ ವತಿಯಿಂದ ಹಾಗೂ ರೈಸ್ ಆಫ್ ಹ್ಯುಮ್ಯಾನಿಟಿ ಅವರು ನಮ್ಗೆ ಇವತ್ತು ಇಲ್ಲಿ ಕರೆದು ಇನ್ವೈಟ್ ಮಾಡಿ ನಮ್ಗೆ ಇಲ್ಲಿ ಒಂದು ಈ ತರ ಒಂದು ಆ, ಒಂದು ಪ್ರೋಗ್ರಾಮ್ ಮಾಡಿ ನಮ್ಗೆ ಸನ್ಮಾನ ಮಾಡಿದ್ದಕ್ಕೆ ಬಹಳಷ್ಟು ಧನ್ಯವಾದಗಳು. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಮುಖ್ಯ ನಮ್ಮ ಭರತ್ ರೆಡ್ಡಿ ಸರ್ ಅವರ ಹುಟ್ಟುಹಬ್ಬ ಹಾಗೂ ಆ, ಕಾಂಗ್ರೆಸ್ ಜನರಲ್ ಸೆಕ್ರೆಟರಿ ಆದ ಹುಮಾಯೂನ್ ಸರ್ ಅವರ ಹುಟ್ಟುಹಬ್ಬದ ಪ್ರ- ಪ್ರಯುಕ್ತ ಇವತ್ತೇನು ಹಮ್ಮಿಕೊಂಡಿದ್ದ ಹದಿನೆಂಟು ಮಷೀನ್ಗಳ ವಿತರಣಾ ಕಾರ್ಯಕ್ರಮ ಬಹಳ ತುಂಬಾ ಸುಂದರವಾಗಿತ್ತು. ಇದಕ್ಕೆ ರೈಸ್ ಆಫ್ ಹ್ಯುಮ್ಯಾನಿಟೀಸ್ ಟ್ರಸ್ಟಿನ ಅಧ್ಯಕ್ಷರಾದ ಆಸಿಫ್ ಸರ್ ಅವರಿಗೂ ಧನ್ಯವಾದಗಳು. ಎಲ್ಲರೂ ತಾವು ಆ, ಹೀಗೆ ಎಲ್ಲ ಸರ್ ಜೋಡಿ ಬಂದು ಕೈ ಜೋಡಿಸಿ ಅವರ ಏನಂತ ಏನು ಸಮಾಜ ಕಾರ್ಯಗಳು ಮಾಡ್ತಾರಲ್ಲ, ಅದರಲ್ಲಿ ನಾವೆಲ್ಲರೂ ಪಾ ಭಾಗಿಯಾಗೋಣ. ಭಾಗಿಯಾಗಿ ನಾವು ಸರ್ ಜೋಡಿ ಒಂದು ಆ, ಒಂದು ಇದರಿಂದ ನಾವು ಕಲಿಬಹುದು. ಯಾಕಂದ್ರೆ ನಮ್ಮ ಹತ್ರ ನಾವು ಅಷ್ಟು ನಮ್ಮ ಮನಿದಷ್ಟೇ ಯೋಚನೆ ಮಾಡ್ತೀವಲ್ಲ, ನಮ್ಮ ಮನಿದು ಯೋಚನೆ ಮಾಡಬೇಕು, ಪಕ್ಕದ ಅಕ್ಕಪಕ್ಕದಾಗಿದ್ದಂತಹ ಎಲ್ಲ ಬಡ ಜನರಿಗೂ ನಾವು ಯೋಚನೆ ಮಾಡಿ ಇದು ಒಂದು ಇಂಥ ಒಂದು ಸೋಷಿಯಲ್ ವರ್ಕ್ ಮಾಡ್ತಾ ಇದಾರಲ್ಲ ಸರ್, ಬಹಳ ಅವರ ಶ್ಲಾಘನೀಯ. ನಾವು ಅವ್ರಿಗೆ ಎಷ್ಟೇ ಧನ್ಯವಾದಗಳು ಹೇಳಿದ್ರು ಕಡಿಮೆನ ಸರ್. ನಿಮ್ಗೆ ಬಹಳಷ್ಟು ಧನ್ಯವಾದಗಳು ಸರ್. ಮುಂದಿನ ದಿನಮಾನದಾಗ ಇನ್ನೂ ಇನ್ನೂ ಹೆಚ್ಚಿನ ಆ, ಏನು ಸರ್ ಸ್ಥಾನಮಾನ, ಐಶ್ವರ್ಯ, ಆಯುರ್, ಆರೋಗ್ಯ, ಸಮೃದ್ಧಿ, ನೆಮ್ಮದಿ ಎಲ್ಲ ಸಿಗ್ಲಂತೆ ದೇವರ ಹಾರೈಕೆ. ವಿಶೇಷವಾಗಿ ನಮ್ಮ ಬಳ್ಳಾರಿಯಲ್ಲಿ, ಬಳ್ಳಾರಿ ಜಿಲ್ಲೆ ಮತ್ತು ಬಳ್ಳಾರಿ ಗ್ರಾಮಾಂತರದ ಆ, ಇಬ್ಬರು ಶಾಸಕರು ಹಾಗೂ ಎಲ್ಲ ನಾಯಕರು ಹಾಗೂ ಸರ್ ಹುಮಾಯೂನ್ ಸರ್ ಹಾಗೂ ಎಂ ಪಿ ಸರ್, ಮುಖ್ಯವಾಗಿ ನಮ್ಮ ಆ, ಗುರುಗಳಾದ ಎಂ ಪಿ ಸರ್ ಹುಮಾಯೂನ್ ಸರ್ ಅವರಿಗೆ ನಾವು fifteen point P M program ಕಾರ್ಯಕ್ರಮದ ಆ, ನಾಮನಿರ್ದೇಶವಾಗಿ ನಾವು ಆಯ್ಕೆಗೊಂಡಿವಿ. ಸರ್ ನಮ್ಗೆ ರೆಕಗ್ನೈಸ್ ಮಾಡ್ಯಾರ, ನಮ್ಗೆ ಗುರುತಿಸ್ಯಾರ. ಅವರಿಗೆ ನಾವು ನಮ್ಮ ತುಂಬ ಹೃದಯದ ಧನ್ಯವಾದಗಳು. Thank you.
ಇದು ಸೂರ್ಯ ನ್ಯೂಸ್ ಕನ್ನಡ.